Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಭಾರತ್ ಮಾತಾ ಕಿ ಜೈ! ಅಯೋಧ್ಯಾಪತಿ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ ಸರ್ಕಾರಕ್ಕೆ, ಗೂಂಡ ಸರ್ಕಾರಕ್ಕೆ, ಗೂಂಡಗಳ ಮೇಲೆ ಪ್ರಕರಣವನ್ನು ವಾಪಸ್ ತೆಗೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಉಡಾಫೆ ಉತ್ತರಗಳನ್ನು ನೀಡುತ್ತಿರುವ ಗೃಹ ಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ನಡೆಯನ್ನು ನಡೆಸುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ಸರ್ಕಾರಕ್ಕೆ, ಪೊಲೀಸರನ್ನ ಅಮಾನತು ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಹಿಂದೂ ಕಾರ್ಯಕರ್ತರನ್ನು ಹತ್ತಿಕ್ಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಹಿಂದೂ ಕಾರ್ಯಕರ್ತರ ಮೇಲೆ ವಿನಾಕಾರಣ ಪ್ರಕರಣ ದಾಖಲಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ನಮಸ್ಕಾರ. ನಿಮಗೆಲ್ಲ ತಿಳಿದೇ ಇದೆ, ಮಂಗಳೂರಿನ ರಸ್ತೆಯಲ್ಲಿ ನಮಾಜ್ ಮಾಡತಕ್ಕಂತ ಮುಸಲ್ಮಾನ ಗೂಂಡಾ ಪ್ರವೃತ್ತಿಯ ಮನಸ್ಥಿತಿಯವರನ್ನ ಪೊಲೀಸರು ಅವರ ಮೇಲೆ ರಸ್ತೆಯನ್ನು ತೆರವುಗೊಳಿಸಿ ಒಂದು ಎಫ್ ಐ ಆರ್ ಅನ್ನು ದಾಖಲು ಮಾಡಿದ್ರು. ಈ ದಾಖಲಾದ ಎಫ್ ಐ ಆರ್ ಅನ್ನ ತತ್ಕ್ಷಣ ಕಾಂಗ್ರೆಸ್ ಸರ್ಕಾರ ಒತ್ತಡವನ್ನು ತಂದು ಆ ಪೊಲೀಸ್ ಅಧಿಕಾರಿಯನ್ನು ಅಮಾನತು ಮಾಡಿ ಆ ಎಫ್ ಐ ಆರ್ ಅನ್ನು ರದ್ದುಪಡಿಸಿ ಮುಂದುವರೆದು ಈ ವಿಚಾರವಾಗಿ ಹಿಂದೂ ಸಂಘಟನೆ ಸಂಘಟನೆಗಳು ಪ್ರತಿಭಟನೆಯನ್ನು ಮಾಡಿರ್ತಾರೆ. ಈ ಪ್ರತಿಭಟನೆಯನ್ನು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಒಗ್ಗೂಡಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದರು. ಏನಂದ್ರೆ, ರಸ್ತೆ ಸಾರ್ವಜನಿಕರ ಆಸ್ತಿ, ಇಲ್ಲಿ ಪೂಜಾ ಕೈಂಕರ್ಯಗಳಾಗಿರ್ಲಿ, ನಮಾಜ್ ಮಾಡೋದಾಗ್ಲಿ, ಪ್ರಾರ್ಥನೆ ಮಾಡೋದಾಗ್ಲಿ ಮಾಡಿ ಅಡಚಣೆ ಉಂಟು ಮಾಡಬಾರ್ದು ಹಾಗೂ ಅದು ನ್ಯಾಯಯುತವಾದ ಎಫ್ ಐ ಆರ್ ಆಗಿದ್ರಿಂದ ಅದನ್ನು ತತ್ಕ್ಷಣ ಜಾರಿಗೆ ತಂದು ಯಾರು ಈ ಕಾರ್ಯ ಬಾಹಿರ ಕಾನೂನು ಬಾಹಿರವಾಗಿ ಕಾರ್ಯವನ್ನು ನಿರ್ವಹಿಸುತ್ತಾರೆ ಅವರ ಮೇಲೆ ಕ್ರಮ ಜರುಗಿಸಬೇಕು ಎಂದು ಒತ್ತಾಯವನ್ನು ಮಾಡಿದ್ದು. ಈ ವಿಚಾರವಾಗಿ ನಮ್ಮ ರಾಜ್ಯ ಸರ್ಕಾರ ದ್ವೇಷ ರಾಜಕಾರಣವನ್ನು ಮಾಡುವ ಮೂಲಕ ನಮ್ಮ ಪ್ರಾಂತ ಸಹ ಕಾರ್ಯದರ್ಶಿಗಳಾದ ಶರಣ್ ಪಂಪ್ವೆಲ್ ಒಂದು ನೋಟಿಸ್ ಅನ್ನು ಕೊಟ್ಟು ನೀವು ಪ್ರಚೋ ಪ್ರಚೋದನೆಯನ್ನು ಮಾಡ್ತಾ ಇದ್ದೀರಿ ಅಂತ ಅವರ ಮೇಲೆ ಒಂದು ಕಾನೂನು ರೀತಿಯ ಕೇಸನ್ನು ಹಾಕಿರ್ತಾರೆ. ಈ ಕೇಸ್ ಹಾಕಿರುವುದೇ ಕಾನೂನು ಬಾಹಿರ. ಯಾಕೆ ಅಂದ್ರೆ ಸರ್ಕಾರ ಕಾನೂನು ಬಾಹಿರವಾಗಿ ಕೆಲಸವನ್ನು ಮಾಡಲು ಕುಮ್ಮಕ್ಕು ಕೊಡುತ್ತೆ. ಯಾರು ಕಾನೂನನ್ನು ಪ್ರಶ್ನಿಸಲು ಹೋಗ್ತಾರೆ ಹಿಂದೂ ಮುಖಂಡರುಗಳಿಗೆ ಕಾನೂ ಅವರು ಕೇಸನ್ನು ಹಾಕಿ ಅವರನ್ನು ಹಿಮ್ಮೆಟ್ಟಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸಂಪೂರ್ಣ ವಿರೋಧವಿದೆ. ಇದು ಭಾರತ ರಾಜ್ಯ, ಭಾರತ ದೇಶ ಒಂದು ಸ್ವತಂತ್ರ ಭಾರತವಾಗಿದೆ. ಈ ದೇಶದಲ್ಲಿ ಯಾವುದೇ ಜಾತಿ ಸಮುದಾಯಕ್ಕೆ ಓಲೈಕೆ ಮಾಡಿಬಿಟ್ಟು ರಾಜ್ಯ ಸರ್ಕಾರ ನಡೆಸ್ತಾ ಇರೋದು ಇದು ತಪ್ಪು ಎನ್ನುವುದು ನಮ್ಮೆಲ್ಲರ ಆಗ್ರಹ. ನಾವು ಪ್ರತಿಯೊಂದು ದೇಶಮುಖಿಯಾಗಿ ಕಾರ್ಯವನ್ನು ನಿರ್ವಹಿಸ್ತೇವೆ. ಕಾನೂನು ಬರುವ ಯಾವುದೇ ಕಾರ್ಯವನ್ನು ಮಾಡಿರುವುದಿಲ್ಲ. ಇಷ್ಟು ಗೊತ್ತಿದ್ದು ರಾಜ್ಯ ಸರ್ಕಾರ ಮತ ಬ್ಯಾಂಕಿಗಾಗಿ ಓಲೈಕೆ ರಾಜಕಾರಣ ಮಾಡ್ತಾ ಇದೆ. ಇದಕ್ಕೆ ನಮ್ಮ ಧಿಕ್ಕಾರವಿದೆ. ರಾಜ್ಯ ಸರ್ಕಾರ ತಕ್ಷಣ ಶರಣ್ ಪಂಪ್ವೆಲ್ ಮೇಲೆ ಏನು ಕಾನೂನು ಕ್ರಮವನ್ನು ಜರುಗಿಸಲು ಮುಂದಾಗಿದ್ದಾರೆ, ಅದನ್ನು ಕೇಸ್ ಹಾಕಿದ್ದಾರೆ. ಆ ಕೇಸನ್ನು ಹಿಂಪಡೆದು ಅವರಿಗೆ ಗೌರವವನ್ನು ಕೊಡಬೇಕು ಅಂತ ನಮ್ಮೆಲ್ಲರ ಒತ್ತಾಸೆ ಆಗಿದೆ. ಇದು ಒಂದು ಪಕ್ಷ ನಡೆಯದಿದ್ದಲ್ಲಿ ರಾಜ್ಯಾದ್ಯಂತ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾನೂನು ರೀತ್ಯ ಹೋರಾಟವನ್ನು ಮಾಡ್ತೇವೆ ಅಂತ ಈ ಮೂಲಕ ಆಗ್ರಹಿಸ್ತೇವೆ. ನನ್ನ ಹೆಸರು ಜೆ ಆರ್ ವಾಸುದೇವ್, ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾಧ್ಯಕ್ಷ, ಶಿವಮೊಗ್ಗ.